ನಾವೇನು ಗುಡಿಗೆ ಅಂತ ಹೋಗಿದ್ವಿ, ಆಂಜನೇಯ ಗುಡಿಗೆ, ಅಗಸಗಿರೋ ಆಂಜನೇಯ ಗುಡಿಗೆ ಅಂತ. ನಮ್ಮನ್ನು ಅಡ್ಡ ಹಾಕಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನನ್ನ, ನಮ್ಮ ಅಣ್ಣನ್ನ ಮತ್ತು ನಮ್ಮ ಅಮ್ಮನ್ನ ಈ ರೀತಿ ಹೊಡೆದು, ಈ ಕೈ ಇದು ನಂದು ಶೋಲ್ಡ್ರ್ ಎಲುಬು ಇದಾಗೈತೆ.
ಹಲೋ.
ಹಲೋ, ಶಿವಾರ್ಜುನ್ ಅವರಾ?
ಯಾರು? ಹಾಂ.
ಶಿವಾರ್ಜುನ್ ನಾಯಕ್ ಅವರಾ?
ಹೌದಪ್ಪ, ಯಾರು?
ಹಾಂ ಸರ್, ನಾನು City Next News ಅಂತ ಮಾತಾಡ್ತಾ ಇರೋದು.
ಹಾಂ ಸರ್.
ನೀವು ವಾಟ್ಸಪ್ನಲ್ಲಿ ವಿಡಿಯೋಸ್ನೆಲ್ಲ ಇದು ಮಾಡಿದ್ರಲ್ಲ, ಏನು ವಿಶೇಷ ವಿಷಯ ಏನು ಸರ್ ಅದು?
ಸರ್, ಇದೊಂದು ಫೆಬ್ರವರಿ ತಿಂಗಳದಾಗ ಸರ್, ಒಂದು ಭೋಗವತ್ಯಾಗ ಒಂದು ಇದಾಗಿತ್ತು ಸರ್, ವಿಮೆ ಹಗರಣ ಆಗಿತ್ತು ರೈತರದು, ಕ್ರಾಪ್ ಇನ್ಶೂರೆನ್ಸ್.
ಹಾಂ. ಹಾಂ ಹಾಂ.
ಅದನ್ನ ನಾವು ಬಯಲಿಗಿಟ್ಟು ಅದನ್ನ ಎಲ್ಲ ಹೋರಾಟ ಮಾಡಿದ್ವಿ ಸರ್.
ಹಾಂ.
ಈ ಥರ ರೈತರಿಗೆ ನ್ಯಾಯ ಕೊಡ್ರಿ, ಈ ಥರ ಹೊಲದ ಮೇಲೆ ತಗೊಂಡ್ರ ಗೌರ್ಮೆಂಟಿಗೆ ಮೋಸ ಮಾಡಿ ಅಂತೇಳಿ.
ಹಾಂ.
ಅದನ್ನ ಕೃಷಿ ಅಧಿಕಾರಿ ಫೋರ್ ಟ್ವೆಂಟಿ ಕೇಸ್ ಹಾಕಿ ಇಪ್ಪತ್ತೆರಡು ಜನರದ್ದು ರಿಪೋರ್ಟ್ ತಗೊಂಡು ಎಲ್ಲ ದಾಖಲಾತಿಗಳು ತೆಕ್ಕೊಂಡು ಅವ್ರ ಇಲಾಖೆಲಿಂದ ಎಫ್ ಐ ಆರ್ ಮಾಡಿದ್ರು ಸರ್ ಫೋರ್ ಟ್ವೆಂಟಿ. ಅದನ್ನ ನಾವೇ ಪ್ರೆಸ್ ಮೀಟ್ ಮಾಡಿ ಅದೆಲ್ಲ ಮಾಡಿದ್ವಲ್ರಿ.
ಹಾಂ.
ಈಗ ನಿನ್ನೆ ನಾವು ಗುಡಿಗೆ ಹೋಗಿವಿ, ಗುಡಿಗೆ ಹೋದಲ್ಲೇ ನನ್ನ, ನಮ್ಮ ಅಮ್ಮನ್ನ, ನಮ್ಮ ಅಣ್ಣನ್ನ
ಹಾಂ.
ಬಡ್ದಾರ ಸರ್ ಅಲ್ಲಿ ಅಗಸದಲ್ಲಿ.
ಹೌದಾ? ಈ
ಕಾಯ್ಕೊಂಡು ಕುಂತು.
ಬಡ್ದವ್ರು ಯಾರು? ಅಲ್ಲಿ ನಿವಾಸಿಗಳ ಅಥವಾ ಬೇರೆ?
ಹಾ ಸರ್, ಈಗ ಬಡ್ದವ್ರು ಅವ್ರ ಆರೋಪಿಗಳು ಸರ್, ಫೋರ್ ಟ್ವೆಂಟಿ ಕೇಸ್ ಇದು ಇದ್ದವ್ರು ಸರ್ ಅವ್ರು.
ಹ್ಞೂ, ಹೌದಾ?
ಹೌದು ಸರ್.
ಇದರಲ್ಲಿ ಗುಡಿಲಲ್ಲಿ ನಮಗೆ ಇದು ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಪ್ರಾರ್ಥನೆ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ಅಂತ, ಪ್ರವೇಶ ಮಾಡ್ಲಿಕ್ಕೆ ಕೊಡಲಿಲ್ಲ ಅಂತೇಳಿ ನೀವು ಸ್ಟೇಟ್ಮೆಂಟ್ ಇದು ಮಾಡ್ತಾ ಇದ್ದೀರಿ.
ಹೌದು ಸರ್, ಅದು ಹೆಂಗ್ ಗೊತ್ತಿರ ಹೋಗ್ರಲ್ಲ ಅಗಸೆ ದಾಟಿ ಅಂತೇಳಿ ಹೊಡೆದಾರ ಸರ್.
ಹೌದಾ?
ಅಗಸೆ ದಾಟಿ ಹೋಗ್ರಲ್ಲಿ ಸುಳ ಮಕ್ಕಳು ಬೇಸ್ ಬಂದಿರುವತ್ತು ನಿಮ್ಮ ಜೀವ ಸಹಿತ ಉಳಿಸೋದಿಲ್ಲ ಇವತ್ತು ಅಂತೇಳಿ ಐದಾರು ಜನ ಅವ್ರು ಸರ, ನಾವು ಮೂವರು. ನಮ್ಮ ಅಮ್ಮನ್ನ ಕೆಳಗ್ ಬೀಳಿಸ್ಬಿಟ್ರ, ನಮ್ಗ್ ಹೊಡ್ದಾರ.
ಪೊಲೀಸ್ ಅಧಿಕಾರಿಗಳಿಗೆ ನೀವು ಕ ಇನ್ಫಾರ್ಮೇಶನ್ ಕೊಡಬೇಕಿತ್ತಲ್ಲ?
ಕೆಳಗ್ ಬಿದ್ದ. ಕೊಟ್ಟಿವಿ ಸರ್, ಎಫ್ ಐ ಆರ್ ಆಗ್ಯದ ಸರ್ ಈಗ.
ಏನು ಹೇಳ್ತಾ ಇದ್ದಾರೆ ಅಧಿಕಾರಿಗಳು?
ಈಗ ಎಫ್ ಐ ಆರ್ ಅದು ಅಟ್ರಾಸಿಟಿ ಮಾಡ್ಯಾರ ಸರ್, ನಾವು ನಾಯಕರು ಸರ್.
ಹಾಂ.
ಅವರು ಗೌಡ್ರು ಸರ್.
ಹೌದಾ?
ಹ್ಞೂ ಸರ್, ಈಗ ಅಟ್ರಾಸಿಟಿ ಮಾಡ್ಯಾರ ಸರ್ ಈಗ.
ಅದು ಇನ್ನು ಇದು ಮಾಡಿಲ್ಲ ಸರ್, ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಸರ್. ಇನ್ನು ನಾವು ರಿಮ್ಸ್ನಾಗ ಇದೀವಿ ಸರ್, ಹಾಸ್ಪಿಟ್ಲ್.
ಅಷ್ಟಕ್ಕೊಂದು ನಿಮ್ಮ ಜೊತೆ ನಿಮ್ಮ ಜೊತೆಲಿ ಅಷ್ಟಕ್ಕೊಂದು ಅನ್ಯಾಯ ಆಗ್ತಾ ಇದ್ರೆ ಅಲ್ಲಿ ಊರಿನ ಜನ ಎಲ್ಲ ಸುಮ್ಮನಿದ್ರ?
ಊರಿನ ಜನ ಸರ, ನಾ ಈಗ ಅದು ಫೋರ್ ಟ್ವೆಂಟಿ ಕೇಸ್ ಆದಾಗೆ ನಮ್ ಜೊತೆಗಿದ್ದವ್ರು ಸಾಕ್ಷಿ ಹೇಳಲ್ಲ ಸರ್. ಅದು
ಹಾಂ.
ಪೊಲೀಸರಿಗೆ ಸಾಕ್ಷಿ ಹೇಳಕ್ ಅಷ್ಟ ಅಂಜಿಸ್ಬಿಟ್ಟನ್ ಸರ್. ಎಲ್ಲ ರೈತರನ್ನ ಅಂಜಿಸಿ, ಇಡೀ ಊರ್ ಜನನ ಅಂಜಿಸಿ ಸರ್. ಯಾವನ್ ಬರ್ತಾನ ಬರ್ರಿ ನೀವು ಹಿಂಗ್ ಹೇಳ್ತಿರಲ್ಲ ಸಾಕ್ಷಿ ಅಂತ ಹೇಳಿ ಅವ್ರನ್ನೆಲ್ಲ ಭಯ ಬೀಳಿಸಿ ನಮ್ಮನ್ನ ಹಿಂಗ್ ಮಾಡಕತ್ತಾರ ಸರ್. ನಾವ್ ಒಟ್ಟ ನನ್ನ ಟಾರ್ಗೆಟ್ ಮಾಡ್ಬಿಟ್ರ ಸರ್. ನಿನ್ನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ ಅಂತ ಹೇಳಿ ಮೊನ್ನೆ ಹೊಡಿಬೇಕಂತೇಳಿ ನಿಂತರ್ ಸರ್. ನಾವು ತಪ್ಸ್ಕೊಂಡ್ ಹೊಡೆ ಬಂದ್ ಕಾರ್ ಹಾಕೊಂಡ್ ಹೊಡೆ ಬಂದಿವಿ ಸರ್ ಈ ಕಡೆ.
ಈಗ ನೀವು ಕಾನೂನು
ವಿಡಿಯೋದಾಗ ಇದ್ದ ಜನ ಏನ್ ಇದಾರಲ್ಲ ಸರ್, ನಮ್ಮನ್ನ ಬಿಡಿಸಿದವರು, ಅವರೇ ಅವ್ರ ವಿರುದ್ಧವಾಗಿ ಸಾಕ್ಷಿ ಹೇಳಕ್ ರೆಡಿ ಇಲ್ಲ ಸರ್.
ಈ ಕಾನೂನು ಹತ್ರ ಮತ್ತು ಮಾಧ್ಯಮ ಹತ್ರ ಏನು ಸಹಾಯ ಕೇಳ್ಬೇಕಂತ ಇದು ಮಾಡ್ತಾ ಇದ್ದೀರಾ?
ಸರ್ ಅವರು ಅರೆಸ್ಟ್ ಆಗ್ಬೇಕು ಸರ್. ಅವರು ಅವ್ರು ಅರೆಸ್ಟ್ ಆಗಿ ಅವ್ರ ಮೇಲೆ
ಕ್ರಮ
ಕಾನೂನು ಕ್ರಮ ತಗೋಬೇಕು ಸರ್. ಆಮೇಲೆ ಪ್ರಭಾವಿ ಲೀಡರ್ ಅಂತ ಹೇಳಿ ಅವ್ರನ್ನ ಬಿಟ್ಟು ಇದ್ ಮಾಡ್ಬಾರ್ದು ಸರ್. ಅವರಿಂದ ಸಚಿವ ಅನಂತ್ ಸರ್ ಹೇಳ್ತಾನ ಸರ್ ಅವ್ನ, ಅದು ವಿಡಿಯೋದಾಗ ಐತಿ ಸರ್.
ಹಾಂ.
ಬೋಸರ ಸಾಬೆ ಅನ್ನ ನಿಮ್ದೇನು ನಿಮ್ಮಂತವ್ರನ್ನ ಏಸ್ ಮಂದಿ ನೋಡಿಲ್ಲ ಅಲ್ಲಿ ಅಂತಂತನ್ ಸರ್.
ಹಾಂ.
ಏನ್ ಬರೀ ಇವೇ ಮಾಡ್ಕೊಂತ ಬಂದಿನಲ್ಲ ನಾನಂತ ಅಂದನ್ ಸರ್ ಫೋನ್ ಮಾಡಿ. ಬರೀ ಇವೇ ಮಾಡಿ ನಾನ್ ನನ್ನ ಒಳಗಾಕ್ಸನೆ ಯಾವನ್ ಗಣಮ ಹುಟ್ಟಿಲ್ಲ ಅಂತಾನ ಸರ್ ನಮ್ಗ.
ಹೌದಾ?
ಹಾ ಸರ್, ಅವೆಲ್ಲ ಇದಾವ್ ಸರ್, ರೆಕಾರ್ಡಿಂಗ್ ಎಲ್ಲ ಇದಾವ್ ಸರ್ ನಮ್ದು.
ಹಾಂ.
ಊರ ದೌರ್ಜನ್ಯ ಸರ್, ನಮ್ ಹೊಲದ ಮೇಲೆ ದೌರ್ಜನ್ಯ, ನಾವ್ ಹೊಲಕ್ ನೀರ್ ಕಟ್ಟಕ್ ಹೋದಾಗ ದೌರ್ಜನ್ಯ, ಊರ ಸಾಕಾಗಿ ನಿನ್ನೆ ಹೊಡ್ಕೊಂಬಿಟ್ರ ನೋಡ್ರಿ ಸರ್ ನಮ್.
ಹೌದಾ?
ಸಾಯ್ಸಮಂತಂದೇ ಪ್ಲಾನ್ ಇತ್ತು ಸರ್ ಅವ್ರದ್ದು. ಅವ್ ಒಡೆ ಬಂದಿವಿ ಸರ್ ಅಲ್ಲಿಂದ.
ಹೌದಾ?
ಹಾ ಸರ್, ಈ ಏಳು ತಿಂಗಳ ನಾವು ಬದುಕಿದ್ದು ಬದುಕೇ ಅಲ್ಲ ನೋಡ್ರಿ ಸರ್, ಅಷ್ಟು ನಮಗ್ ಟಾರ್ಚರ್ ಕೊಟ್ಟಾರ ಸರ್ ಎಲ್ಲಾ ರೀತಿಯಿಂದ ಸರ್.
ಈಗ ನೀವು ಆಸ್ಪತ್ರೆನಲ್ಲಿ ಇದ್ದೀರಾ ಈಗ?
ಹೌದು ಸರ್, ರಿಮ್ಸ್ ಹಾಸ್ಪಿಟ್ಲ್ ಆಗಿದ್ದೀನಿ ಸರ್.
ಕಿಮ್ಸ್ ಆಸ್ಪತ್ರೆ ಆಸ್ಪತ್ರೆ ಇಲ್ಲ,
RIMS RIMS sir, Raichur RIMS.
Raichur RIMS ಆಸ್ಪತ್ರೆನಲ್ಲಿ.
ಹೌದು ಸರ್.
ಎಷ್ಟು ಎಷ್ಟು ಜನ ಇದಾಗಿದ್ದಾರೆ ಈಗ?
ಈಗ ಭುಜಗಳಿಗೆ ಎರಡಕ್ಕೆ ಪೆಟ್ಟಾಗ್ಯಾವ ಸರ್.
ಶಿವು ಅರ್ಜುನ್ ಅವರಾ? ಯಾರ್ಯಾರಿಗೆ?
ನಮ್ಮ ಮದರ್ಗೆ, ನನಗ, ನಮ್ಮ ಅಣ್ಣಗ ಮೂವರ್ಗೆ ಆಗ್ಯಾವ ಸರ್.
ಶಿವು ಅರ್ಜುನ್ ನಾಯಕ್ ಅವರಾ?
ನಮ್ಮ ಅಣ್ಣನ್ ಸ್ವಲ್ಪ ಮೈನರ್ ಇದ್ವು,
ಹೌದಪ್ಪ, ಯಾರು?
ಹಾಂ ಸರ್, ನಾನು City Next News ಅಂತ
ಮನಿಗ್ ಹೋದ ಸರ್.
ಹಾಂ.
ಮಾತಾಡ್ತಾ ಇರೋದು.
ಡಿಸ್ಚಾರ್ಜ್ ಮಾಡ್ಯಾರ ಸರ್ ಅದೊಂದು.
ಹಾಂ ಸರ್.
ನೀವು ವಾಟ್ಸಪ್ನಲ್ಲಿ ವಿಡಿಯೋನೆಲ್ಲ ಇದು ಮಾಡಿದ್ರಲ್ಲ,
ಹೌದಾ?
ಹ್ಮ್ ಸರ್.
ಏನು ವಿಶೇಷ ವಿಷಯ ಏನು ಸರ್ ಅದು?
ಈ ಪೊಲೀಸ್ ಅಧಿಕಾರಿಗಳು ಏನ್ ಹೇಳಿದ್ದಾರೆ ನಿಮ್ಮನ್ನ?
ಸರ್ ಇದೊಂದು ಈ ಏನ್ ಹೇಳಿಲ್ಲ ಸರ್, ಬಂದ್ರು ಸ್ಟೇಟ್ಮೆಂಟ್
ಫೆಬ್ರವರಿ ತಿಂಗಳದಾಗ ಸರ
ಹಾಂ.
ಏನಾಯ್ತಪ್ಪ ಏನಿಲ್ಲ ಅಂತ ತಗೊಂಡ್ರ ಸರ್.
ಒಂದು ಭೋಗಾವತಿಯಾಗ ಒಂದು
ಹಾಂ.
ಏ ಅಲ್ಲಿ ಡಿ ವೈ ಎಸ್ ಪಿ ಬರ್ತಾನ, ಅಲ್ಲಿ ಸಾಕ್ಷಿ ಹೇಳಿಸ್ಬೇಕು ನೋಡು ಅಂತ ಅವ್ರು ಕೂಡ ಭಯ ಬೀಳಿಸೇ
ಇದಾಗಿತ್ತು ಸರ್, ವಿಮೆ ಹಗರಣ ಆಗಿತ್ತು ರೈತರದು, ಕ್ರಾಪ್ ಇನ್ಶೂರೆನ್ಸ್ದು.
ಹಾಂ.
ಹೋದ್ರು ಸರ್ ನಮ್ಗೆ ಉಲ್ಟಾ.
ಅದನ್ನ ನಾವು ಬಯಲಿಗಿಟ್ಟು ಅದನ್ನ ಎಲ್ಲ ಹೋರಾಟ ಮಾಡಿದ್ವಿ ಸರ್.
ಸಾಕ್ಷಿ ಹೇಳಿಸ್ಬೇಕಂದ್ರ ಸರ್ ಇಡೀ ಊರ್ ಜನನ್ನೇ ಅವನು ದೌರ್ಜನ್ಯ
ಹಾಂ.
ಸರ್, ರೈತರಿಗೆ ನ್ಯಾಯ ಕೊಡ್ರಿ, ಈ ಥರ ಹೊಲದ ಮೇಲೆ ತಗೊಂಡ್ರ ಗೌರ್ಮೆಂಟಿಗೆ ಮೋಸ ಮಾಡಿ ಅಂತೇಳಿ.
ಮಾಡಿ ಒಬ್ಬರು ಬಾಯಿ ಪಿಟಕಂಬಲ್ ಸರ್ ಗೊತ್ತಿದ್ರು ಅಂತ ಊರು ಪಾಕಿಸ್ತಾನದಾಗ ಇರ್ಬೇಕಿತ್ತು ಸರ್ ಅದು.
ಹಾಂ.
ಅದನ್ನ ಕೃಷಿ ಅಧಿಕಾರಿ ಫೋರ್ ಟ್ವೆಂಟಿ ಕೇಸ್ ಹಾಕಿ ಇಪ್ಪತ್ತೆರಡು ಜನರದ್ದು ರಿಪೋರ್ಟ್ ತಗೊಂಡು
ಅಪ್ಪಿ ತಪ್ಪಿ ಭೋಗವತಿ ಇಂಡಿಯಾದಾಗ ಬಂದ್ಬಿಟ್ಟ ಸರ್. ಅಷ್ಟು ಡೇಂಜರ್ ಅದ ಸರ್ ಊರು.
ಹೌದಾ?
ಎಲ್ಲ ದಾಖಲಾತಿಗಳು ತಕೊಂಡು ಅವ್ರ ಇಲಾಖೆಲಿಂದ ಎಫ್ ಐ ಆರ್ ಮಾಡಿದ್ರು ಸರ್ ಫೋರ್ ಟ್ವೆಂಟಿ.
ಪಬ್ಲಿಕ್ ಅಷ್ಟು ಹೊಡೆದಾರ, ಅಷ್ಟೆಲ್ಲ ವಿಡಿಯೋ ಅವ. ಆ ವಿಡಿಯೋದಾಗ ಬುಡಿಸಿದವರೇ ಹೇಳದ ಸರ್ ಅವನ ವಿರುದ್ಧ ಸಾಕ್ಷಿ.
ಹಾಂ.
ಅದನ್ನ ನಾವೇ ಪ್ರೆಸ್ ಮೀಟ್.
ಆ ಊರ ಹೆಸರು?
ಅಷ್ಟು Dangerous person sir. Bhogavati sir, Hirekotnekal
ಹಾಂ.
ಈಗ ನಿನ್ನೆ ನಾವು ಗುಡಿಗೆ ಹೋಗಿವಿ, ಗುಡಿಗೆ ಹೋದಲ್ಲೇ
Bhogavati.
ಹಿರೇಕೋಟಿ ಭೋಗಾವತಿ.
ನನ್ನ, ನಮ್ಮ ಅಮ್ಮನ, ನಮ್ಮ ಅಣ್ಣನ
Hirekotnekal sir.
ಹಾಂ ಹಾಂ.
ಬಡ್ದಾರ ಸರ್ ಅಲ್ಲಿ ಅಗಸೆತಲ್ಲಿ
Hirekotnekal ಅಂದ್ರೆ ಅದೇ ಭೋಗ ಒಂದೇ ಊರು ಸರ್ ಅದು.
ಹೌದಾ? ಈ ಹಾಂ.
ರೋಡ್ ಈ ಕಡೆಗೆ ಹಿರೇಕೊಟ್ನೆಕಲ್ ಸರ್,
ಹಾಯ್ಕೊಂಡು ಕುಂತ.
ಬಡ್ದವ್ರು ಯಾರು?
ರೋಡ್ ಆ ಕಡೆಗೆ ಭೋಗಾವತಿ ಸರ್.
ಅಲ್ಲಿ ನಿ- ನಿವಾಸಿಗಳ ಅಥವಾ ಬೇರೆ?
ಹೌದಾ?
ಹಾ ಸರ್, ಈಗ ಬಡದವ್ರು ಅವ್ರ ಆರೋಪಿಗಳು ಸರ್, ಫೋರ್
ಹಾ ಸರ್.
ಓಕೆ ಶಿವ ಅರ್ಜುನ್ ಅವರೇ,
ಟ್ವೆಂಟಿ ಕೇಸ್ ಇದು ಇದ್ದವ್ರು ಸರ್ ಅವ್ರು.
ಸರ್ ಸರ್
ಇದನ್ನ ನಾವು ಸಬ್ಮಿಟ್ ಮಾಡ್ಕೋತಾ ಇದೀವಿ.
ಹ್ಮ್.
ಹೌದಾ? ನೋಡೋಣ, ಸರ್ಕಾರದ
ಹ್ಞೂ ಸರ್.
ಹೌದು ಸರ್.
ಮುಂದೆ ಇದನ್ನು ಮಾತನ್ನು ನಿಮ್ಮ ಮಾತನ್ನು ಇಡ್ತೀವಿ.
ಇದರಲ್ಲಿ ಗುಡಿಲಲ್ಲಿ ನಮ್ಗೆ ಇದು
ಏನ್
ಹ್ಞೂ ಸರ್.
ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ,
ಮಾಡುತ್ತೆ ನೋಡೋಣ ಅದ್ರ ಬಗ್ಗೆ.
ಭಾಳ ಸರ್, ಅವನೊಂಥರ ಡಿಕ್ಟೇಟರ್ ಆಡಳಿತ ಸರ್ ಊರಾಗ.
ಪ್ರಾರ್ಥನೆ ಮಾಡಿ ಕೊಡ್ತಾ ಇಲ್ಲ ಅಂತೆ, ಪ್ರವೇಶ ಮಾಡ್ಲಿಕ್ಕೆ ಕೊಡ್ಲಿಲ್ಲ ಅಂತ ಹೇಳಿ ನೀವು ಸ್ಟೇಟ್ಮೆಂಟ್ ಇದು ಮಾಡ್ತಾ ಇದ್ದೀರಿ.
ನೋಡ್ರಿ ಸರ್, ಅದ್ರಾಗ ನೀವು ವಿಡಿಯೋದಾಗ ಪ್ರತಿಯೊಂದ್ ಮಾತು ಕೇಳ್ರಿ ಅವನು ಹೆಂಗ್ ಹೆಂಗ್ ಮಾತಾಡ್ತಾನ ನೋಡ್ರಿ
ಹೌದು ಸರ್, ಅದು ಹೆಂಗ್ ಗೊತ್ತಿರ ಹೋಗ್ರಲ್ಲ ಅಗಸೆ ದಾಟಿ ಅಂತ ಹೇಳಿ ಹೊಡೆದಾರ ಸರ್.
ಹೌದಾ?
ಸರ್. ನಿಮ್ಮನ್ನ ಎಲ್ಲಿ ತನ ಮುತ್ತರ್ ಹೋಗ್ರಿ, ನಾನು ಬಿಡೋದಿಲ್ಲ ಅಂತ ಅಂತಾನ ಸರ್.
ಅಗಸೆ ದಾಟಿ ಹೋಗ್ರಲ್ಲಿ ಸುಳ ಮಕ್ಕಳು ಬೇಸ್ ಬಂದಿರಿ ಇವತ್ತು, ನಿಮ್ಮನ್ನ ಜೀವ ಸಹಿತ ಉಳಿಸೋದಿಲ್ಲ ಇವತ್ತು
ಹೌದಾ?
ಹ್ಞೂ ಸರ್.
ನೋಡೋಣ.
ಅಂತೇಳಿ ಐದಾರು ಜನ ಅವ್ರು ಸರ,
ಅದೇ ಸರ್.
ಓಕೆ ಓಕೆ.
ನಾವು ಮೂವರು.
ನಿಮ್ಗೆ ಅದು ಎಫ್ I R copy ಕೂಡ ಹಾಕ್ತೀನಿ ತಗೋರಿ ಸರ್. ಈಗ ಬರೀ ಒಂದು ಅಟ್ರಾಸಿಟಿ ಒಂದೇ ಮಾಡ್ರ sir.
ನಮ್ಮ ಅಮ್ಮನ್ನ ಕೆಳಗ್ ಬೀಳಿಸ್ಬಿಟ್ರ, ನಮ್ಗ್ ಹೊಡ್ದಾರ,
Actually three not
police
ಕೆಳಗ್ ಬಿದ್ದಾರ.
six ಇವೆಲ್ಲ ಮತ್ತು ತ್ರೀ not to ಇವೆಲ್ಲ ಮಾಡ್ಬೇಕು ಸರ್.
ಅಧಿಕಾರಿಗಳಿಗೆ ನೀವು ಕ ಇನ್ಫಾರ್ಮೇಶನ್ ಕೊಡ್ಬೇಕಿತ್ತಲ್ಲ.
ಕೊಟ್ಟಿವಿ ಸರ್, ಎಫ್ I R ಆಗ್ಯದ ಸರ್ ಈಗ.
ಅಟೆಂಪ್ಟ್ ಮರ್ಡರ್ ಯಾವ ಆ್ಯಡ್ ಮಾಡಿಲ್ಲ ಸರ್ ಸೆಕ್ಷನ್ಸ್ ಅದು.
ಏನ್ ಹೇಳ್ತಾ ಇದ್ದಾರೆ ಅಧಿಕಾರಿಗಳು?
ಹೌದಾ?
ಹಾ ಸರ್, ನಮ್ಗೆ ಹೆಂಗ್ ಭಯ ಬೀಳ್ಸ್ಯಾನ ಸರ್ ಲಾಸ್ಟಿಗೆ ಸರ್.
ಈಗ ಎಫ್ I R ಅದು ಅಟ್ರಾಸಿಟಿ ಮಾಡ್ಯಾರ ಸರ್.
ನಿನ್ನೆ ಕೇಸ್ ಮಾಡಕ್
ನಾವು ನಾಯಕರು ಸರ್,
ಹಾ.
ಕೊಟ್ಟಿವಲ್ಲ ಸರ್ ಸ್ಟೇಟ್ಮೆಂಟ್.
ಅವರು ಗೌಡ್ರು ಸರ್.
ನಿಮ್ ನಮ್ ತಮ್ಮ ಪೊಲೀಸ್ ಸರ್ ಬೆಂಗಳೂರಾಗ.
ಹೌದಾ?
ಹ್ಞೂ ಸರ್, ಈಗ ಅಟ್ರಾಸಿಟಿ ಮಾಡ್ಯಾರ ಸರ್.
ಹೌದಾ?
ಈಗ
ಅವಂದು ಅವಂದು ನೌಕರಿ ತೆಗಿತೀವಿ ಅಂತ ಹೇಳ್ತಾನೆ ಸರ್.
ಅದು ಇನ್ನು ಇದು ಮಾಡಿಲ್ಲ ಸರ್, ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಸರ್.
ನೀವು ನಮ್ಮ ಮೇಲೆ ಕೇಸ್ ಮಾಡಿದ್ರೆ ಅವ್ನ್ ನೌಕರಿ ತೆಗಿತೀನಿ ಇಲ್ಲೇ ಕುಂತ್ಕೊಂಡಲ್ಲಿ. ನಮ್ದೇ ಸರ್ಕಾರ ಅದ, ನಮ್ದೇ ಕಾಂಗ್ರೆಸ್
ನಾವು ರಿಮ್ಸ್ನಾಗ ಇದೀವಿ ಸರ್
ನಿಮ್ ಜೊ-
ಸರ್ಕಾರ,
ಆಸ್ಪತ್ರೆ.
ನಿಮ್ ಜೊತೆಲಿ ಅಷ್ಟಕ್ಕೊಂದು ಅನ್ಯಾಯ ಆಗ್ತಾ ಇದ್ರೆ ಅಲ್ಲಿ ಊರಿನ ಜನ ಎಲ್ಲ ಸುಮ್ಮನಿದ್ರ?
ನಮ್ಮವರೇ ಮಿನಿಸ್ಟರ್ ಆರ, ನಿಮ್ಮನ್ನ ಬಿಡೋದಿಲ್ಲ ಅಂತ ಅಂತಂದ್ ಸರ್.
ಹೌದಾ?
ಊರಿನ ಜನ ಸರ, ನಾ ಈಗ ಅದು ಫೋರ್ ಟ್ವೆಂಟಿ ಕೇಸ್ ಆದಾಗೆ ನಮ್ ಜೊತೆಗೆ ಇದ್ದವ್ರು ಸಾಕ್ಷಿ ಹೇಳಲಿಲ್ಲ ಸರ್.
ಹಾ ಸರ್. ಎಲ್ಲ ಇದಾವ್ ಸರ್, ಎಲ್ಲ ರೆಕಾರ್ಡಿಂಗ್ ಅವ, ಎಲ್ಲ ವಿಡಿಯೋಗಳು ಅವ ಸರ್.
ಅದು
ನನ್ನ ಕರ್ಕೊಂಡ್ ಹೋಗಿ ಮನಿ
ಹಾ.
ಪೊಲೀಸರಿಗೆ ಸಾಕ್ಷಿ ಹೇಳಕ್ ಅಷ್ಟ ಅಂಜಿಸ್ಬಿಟ್ಟನ್ ಸರ್.
ಕರ್ಕೊಂಡ್ ಹೋಗಿ ಹತ್ತು ಜನರನ್ನ ಕರೆಸಿ, ಯಾವಾಗ ಸರ್?
ಎಲ್ಲ ರೈತರನ್ನ ಅಂಜಿಸಿ, ಇಡೀ ಊರ್ ಜನನ ಅಂಜಿಸಿ ಸರ್.
ಫೆಬ್ರವರಿಯಾಗ ನಾವು ಅದು ಫೋರ್ ಟ್ವೆಂಟಿ ಕೇಸ್ ಮಾಡಿಸಿದಾಗ ಸರ್.
ಯಾವನ್ ಬರ್ತಾನ ಬರ್ರಿ ನೀವು
ಹಾ.
ಆ ಮನಿಗ್ ಕರ್ಕೊಂಡ್ ಹೋಗಿ ನಮ್ಮನ್ನೆಲ್ಲ ಹೊಡೆದಿದ್ದು ಸತ್ಯಾಗ ಇದಾವ್ ಸರ್.
ಹೇಳ್ತಿರಲ್ಲ ಸಾಕ್ಷಿ ಅಂತ ಹೇಳಿ ಅವ್ರನ್ನೆಲ್ಲ ಭಯಬೀಳಿಸಿ ನಮ್ಮನ್ನ ಇದ್ ಮಾಡಕತ್ತಾರ ಸರ್.
ಸುಳಮಗನೇ ನಮ್ಮ ಮೇಲೆ ಹೋರಾಟ ಮಾಡುತ್ತಲ್ಲ, ನಮ್ಮ ವಿರುದ್ಧ ಹಂಗ ಹಿಂಗ ಅಂತ ಬೈದಿದ್ವು ಎಲ್ಲ ವಿಡಿಯೋ ಅವ ಸರ್.
ನಾವ್ ಒಟ್ಟ ನನ್ನ ಟಾರ್ಗೆಟ್ ಮಾಡಿಬಿಟ್ರ ಸರ್. ನಿನ್ನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ, ನಿನ್ನ ಬಿಡೋದಿಲ್ಲ ಅಂತ ಹೇಳಿ ಮೊನ್ನೆ ಹೊಡಿಬೇಕಂತೇಳಿ ನಿಂತರ್ ಸರ್.
ಇದ್ರೂನು ನಮ್ಮ ಕಾನೂನಿನಿಂದ ಏನು ಸವಲತ್ತು ಇಲ್ಲಿ ತನ ನಮ್ಗ ಸಿಕ್ಕಿಲ್ಲ ಸರ್. ಅವನ ಮೇಲೆ ಯಾವುದೇ ಕ್ರಮ ಆಗಿಲ್ಲ ಸರ್.
ನಾವು ತಪ್ಸ್ಕೊಂಡ್ ಓಡೆ ಬಂದ್ ಕಾರ್ ಹಾಕೊಂಡ್ ಓಡೆ ಬಂದಿವಿ ಸರ್ ಈ ಕಡೆ.
ಏನನಂದ್ರೆ ಏ ಪ್ರಭಾವಿ
ಕಾನೂನು
ವಿಡಿಯೋದಾಗಿದ್ದ ಜನ ಏನ್ ಎದರಲ್ಲ ಸರ್ ನಮ್ಮನ್ನ ಬಿಡಿಸಿದವರು.
ಲೀಡರ್ ಅಂತ ನಮ್ಮನ್ನೇ ಇದ್ ಮಾಡ ಸರ್, ಬ್ಲೇಮ್ ಮಾಡ ಸರ್. ಅಂದ್ರೆ ಸಣ್ಣ ಜನ ಬದುಕ್ಬಾರ್ದ ಸರ್?
ಅವರೇ ಅವ್ರ ವಿರುದ್ಧವಾಗಿ ಸಾಕ್ಷಿ ಹೇಳಕ್ ರೆಡಿ ಇಲ್ಲ ಸರ್.
ಏನ್ ಇಲ್ದೋರು ಸರ್ ಇವ್ರಿಗೆ ಏನ್ ಎದುರಾಗಿದ್ವಿ ಸರ್ ನಾವ್?
ಈ ಕಾನೂನು ಹತ್ರ ಮತ್ತು ಮಾಧ್ಯಮ ಹತ್ರ ಏನ್ ಸಹಾಯ ಕೇಳ್ಬೇಕಂತ ಇದ್ ಮಾಡ್ತಾ ಇದ್ದೀರಾ?
ಇದ್ದಿದ್ದನ್ನ ಇದ್ದಂಗ ಪ್ರಶ್ನೆ ಮಾಡೀನಿ ಸರ್. ನಾನೊಬ್ಬ ಜರ್ನಲಿಸಂ ಸ್ಟೂಡೆಂಟ್ ಸರ್.
ಸರ್ ಅವರು ಅರೆಸ್ಟ್ ಆಗ್ಬೇಕು ಸರ್. ಅವರು ಅವ್ರು ಅರೆಸ್ಟ್ ಆಗಿ ಅವ್ರ
ಹಾ.
ರಾಯಚೂರು ಯೂನಿವರ್ಸಿಟಿಯಾಗ ಓದ್ತೀನಿ.
ಮೇಲೆ ಕಾನೂನು
ಈ ತರ ಹಗರಣ ಆಗ್ಯದಲ್ಲ, ಇದನ್ನ ಯಾರು
ಕ್ರಮ
ಕಾನೂನು ಕ್ರಮ ತಗೋಬೇಕು ಸರ್.
ಮಾತಾಡವಲ್ರಲ್ಲ ಅಂತ ನಾನು ನಾನು ಪ್ರಶ್ನೆ ಮಾಡೀನಿ ಸರ್.
ಆಮೇಲೆ ಪ್ರಭಾವಿ ಲೀಡರ್ ಅಂತ ಹೇಳಿ ಅವ್ರನ್ನ ಬಿಟ್ಟು ಇದ್ ಮಾಡ್ಬಾರ್ದು ಸರ್.
ಅದೇ ನನ್ನ ತಪ್ಪಾಗ್ಯದ ಸರ್ ಇವತ್ತು.
ಅವರಿಂದ ಸಚಿವ ಅನ್ನಂತ ಸರ್ ಹೇಳ್ತಾನ ಸರ್ ಅವ್ನು, ಅದು ವಿಡಿಯೋದಾಗ ಐತಿ ಸರ್.
ನೀವು ನ್ಯಾಯ ಕೇಳಿದ್ದಕ್ಕೆ ನಿಮ್ಮನ್ನ ದೌರ್ಜನ್ಯ ಮಾಡಿದ್ದಾರೆ ಇವರು.
ಹೌದು ಸರ್, ಹೌದು ಸರ್. ನಾನು ಅದನ್ನ
ಹಾ.
ಹೋಸ್ರ ಸಾಬೆ ನಿಮ್ಗೇನು ನಿಮ್ಮಂತವ್ರನ್ನ ಏಸ್ ಮಂದಿ ನೋಡಿಲ್ಲ ಅಲ್ಲಿ
ರೈತರಿಗೆ ನ್ಯಾಯ ಕೊಡ್ರಿ, ಈ ತರ ರೈತರ ದುಡ್ಡು ತಿಂದಿರಲ್ಲ ಅಂತಂದು ಕೇಳಿದ್ದಕ್ಕೆ ನಮ್ಮ ಮೇಲೆ
ಹಾ.
ಅಂತಂತನ್ ಸರ್.
ಇವತ್ತಿನ ದಿನ ಹಿಂಗ ಅಟ್ಯಾಕ್ ಮಾಡಿ ಚಪ್ಪಲ್ ತಗೊಂಡ್ ಹೊಡೆದಾರ ಸರ್.
ಏನ್ ಬರೀ ಇವೇ ಮಾಡ್ಕೊಂತ ಬಂದಿನಿಲ್ಲ ನಾನಂತ
ಹೌದಾ?
ಹಾ ಸರ್.
ಅಂದನ್ ಸರ್ ಫೋನ್ ಮಾಡಿ.
ಯಾರು ನಮ್ ಯಾರ್ಯಾರು ನಮ್ಗ ಇದ್ ಮಾಡವಲ್ರಿ ಸರ್.
ಬರೀ ಇವೇ ಮಾಡಿ ನಾನು ನನ್ನ ಒಳಗಾಕ್ಸನ ಯಾವನ್ ಗಣಮ ಹುಟ್ಟಿಲ್ಲ ಅಂತಾನ ಸರ್ ನಮ್ಗೆ.
ಎಲ್ಲಾರು ಅವ್ನ ಗೌಡನ್ ಪರನೇ ಮಾತಾಡ್ತಾರ ಸರ್.
ಹಾ. ಹೌದಾ?
ಹಾ ಸರ್, ಎಲ್ಲ ಇದಾವ ಸರ್, ರೆಕಾರ್ಡಿಂಗ್ ಎಲ್ಲ ಇದಾವ ಸರ್ ನಮ್ದು.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ವಿಷಯ ತಿಳಿಸಿದ್ದಕ್ಕೆ.
ಹಾ ಸರ್.
ಹಾ, ಇದನ್ನ ವಿಷಯ
ಪೂರ
ಶಿವರಾಜ್ ನಾಯಕ್.
ಮಾಡ್ತೀವಿ, ಮಾಧ್ಯಮ ಮೂಲಕ ಸರ್ಕಾರಕ್ಕೆ ತಲುಪಿಸ್ತೀವಿ.
ದೌರ್ಜನ್ಯ ಸರ್, ನಮ್ಮ ಹೊಲದ ಮೇಲೆ ದೌರ್ಜನ್ಯ, ನಾವ್ ಹೊಲಕ್ ನೀರ್ ಕಟ್ಟಕ್ ಹೋದಾಗ ದೌರ್ಜನ್ಯ, ಪೂರ ಸಾಕಾಗಿ ನಿನ್ನೆ ಹೊಡ್ಕೊಂಬಿಟ್ರ ನೋಡ್ರಿ
ಮುಂದಿನ ವಿಷಯ ಏನಾಗುತ್ತೆ ಅಂತ ನೋಡೋಣ ಅದು.
ಸರಿ.
ಸರ್ ನಮ್.
Thank you. ಹೌದಾ?
ಸಾಯ್ಸಮಂತಂದೇ ಪ್ಲಾನ್ ಇತ್ತು ಸರ್ ಅವ್ರದ್ದು. ಅವ್ ಒಡೆ ಬಂದಿವಿ ಸರ್ ಅಲ್ಲಿಂದ.